TEJ PRABHU NEWSಗೆ ಸ್ವಾಗತ. ವಿಶ್ವ ಯೋಗ ದಿನಾಚರಣೆ ಮತ್ತು ವಿಶ್ವ ಸಂಗೀತ ದಿನಾಚರಣೆ ನಿಮಿತ್ತವಾಗಿ ಸಂಕೇಶ್ವರ ಪಟ್ಟಣದ ಕ್ರಿಯಾಶೀಲವಾದಂಥ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಯೋಗ ದಿನಾಚರಣೆಯ ಜಾಗೃತಿ ಕಾರ್ಯಕ್ರಮವನ್ನು ಬಸವ ಕಾಲೋನಿಯಲ್ಲಿರುವ ಶ್ರೀ ಚಾಮುಂಡೇಶ್ವರಿ ದೇವಿಯ ಹಾಲ್ನಲ್ಲಿ ಇತ್ತೀಚೆಗೆ ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡಿ ಯೋಗವನ್ನು ಮತ್ತು ಸಂಗೀತ ಇದರ ಮಹತ್ವವನ್ನು ತಿಳಿಸಿ ಯೋಗಾಸನ ಮಾಡುವ ಮೂಲಕ ಹಾಗೂ ಸಂಗೀತವನ್ನು ಹಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕೊಳ್ಳಿ ಆ್ಯಂಡ್ ಠಾಕೂರ್ಸ್ ಎಜುಕೇಷನ್ ಸೊಸೈಟಿಯ Blossom Shine Pre Primary School ಚೇರ್ಮನ್ನರು ಪ್ರಿಯಾಂಕಾ ವಿಕ್ಕಿ ಕೊಳ್ಳಿ ಇವರು ಮತ್ತು ಪ್ರಾಂಶುಪಾಲರು ಲಕ್ಷ್ಮೀ ಠಾಕೂರ್ ಇವರು ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ಯೋಗ ಮಾತೆ ಶೈಲಜಾ ಝೇರೆ ಇವರಿಗೆ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಈ ಕಾರ್ಯಕ್ರಮದಲ್ಲಿ ಸತ್ಕರಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಉಪಸ್ಥಿತಿ ಇನ್ನರ್ ವ್ಹೀಲ್ ಕ್ಲಬ್ದ ಪ್ರೆಸಿಡೆಂಟ್ ಮೋನಿಕಾ ಕಳ್ವಿಕಟ್ಟಿಕರ್, ಡಾಕ್ಟರ್ ರೇವತಿ ಅಂಬ್ಲಿ, ಮಿನಾಲ್ ಇಂಗ್ಳೆ, ಗೌರಿ ಪಾಟೀಲ್, ರೂಪಾಲಿ ತೇಲಿ, ಸೋನಿಯಾ ರೈಕಾ ಸೆಕ್ರೆಟರಿ, ಪ್ರೀತಿ ಕಬ್ಬೂರಿ, ಭಾಗ್ಯಶ್ರೀ ನಾಯ್ಕ್, ಅದೇ ರೀತಿ ಶರ್ವರಿ ಭಿಡೆ, ವೈಶಾಲಿ ಶಿರಹಟ್ಟಿ ಮತ್ತು ಚಾಮುಂಡೇಶ್ವರಿ ಗುಡಿಯ ಅಮ್ಮನವರು ಹಾಗೂ ಅನೇಕ ಮಹಿಳಾ ವರ್ಗದವರು ಮತ್ತು ಇನ್ನರ್ ವ್ಹೀಲ್ ಕ್ಲಬ್ದ ಸದಸ್ಯರು ಉಪಸ್ಥಿತರಿದ್ದರು.
ಯೋಗ ಕ್ಲಾಸಸ್, झुंबा क्लासेस घेते रोज सकाळी 5:45 ते 7 आणि फक्त महिलांसाठी घेते, का तर महिलांना वेळ मिळत नाही. वेळ मिळतही नसतो, कुणालाच वेळ मिळत नाही. रोज आपलं दैनंदिन कामातून कधीही वेळ मिळते, वेळ काढावा लागतो आणि स्वतःसाठी एक तास, फक्त एक तास तर का होईना सकाळचा काढायला पाहिजे.
TEJ PRABHU NEWS, Sankeshwar.
आणि महिलांनी आपल्या आरोग्याची काळजी स्वतः घ्यायला पाहिजे. आता आमच्या मॅडमनी सगळं खूप छान माहिती दिली, अगदी झेड दिल्यासारखी काही माहिती, आणि त्यासाठी खरंच मॅडम धन्यवाद, खूप छान स्पीच केला. तर आजचा हा कार्यक्रम अतिशय सुंदर तुम्ही ठेवला आणि मला हा सन्मान जो देण्यात आलाय, तुम्ही इथं बोलवलाय, त्यासाठी खरं खरं मनपूर्वक आभार आहे तुमचे मी. आणि रोज योग करा आणि निरोगी राहा हा संदेश देऊन मी माझं छोटंसं शब्द संपवते. धन्यवाद.
ಪ್ರಾಂಜಲಿ ಪ್ರಾಣತೋಸ್ಮಿ. ಯೋಗೇನ ಚಿತ್ತಸ್ಯ, ಯೋಗದಿಂದ ಚಿತ್ತಶುದ್ಧಿ, ವ್ಯಾಕರಣದಿಂದ ಪದಶುದ್ಧಿ, ಹಾಗೆ ವೈದ್ಯರಿಂದ ದೇಹ ಶುದ್ಧಿ ಅಂತೇಳಿ ಪತಂಜಲಿ ಮಹರ್ಷಿಗಳು ಅವಾಗಲೇ ಬರೆದಿಟ್ಟಿದ್ದಾರೆ. ಸೊ ಪತಂಜಲಿ ಮಹರ್ಷಿಗಳ ಪಾದಾರವಿಂದಗಳಲ್ಲಿ ವಂದಿಸುತ್ತಾ ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು, ಹಾಗೆ ವಿಶ್ವ ಸಂಗೀತ ದಿನದ ಶುಭಾಶಯಗಳು ಕೂಡ. ಪ್ರಪ್ರಥಮವಾಗಿ ಚಾಮುಂಡೇಶ್ವರಿ ದೇವಿಯಲ್ಲಿ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂತಹ ನಮ್ಮ ಲೀನಾ ಕೊಳ್ಳಿ ಮೇಡಮ್ ಹಾಗೂ ಇನ್ನರ್ ವೀಲ್ ಕ್ಲಬ್, ನನ್ನದೇ ಆಗಿರ್ತಕ್ಕಂಥ ಇನ್ನರ್ ವೀಲ್ ಕ್ಲಬ್ ಮೆಂಬರ್ಸಿಗೂ ನಾನು ಶುಭ ಹಾರೈಸುತ್ತಾ, ಇವತ್ತು ನಾನು ಯೋಗದ ಮಹತ್ವದ ಬಗ್ಗೆ ನನಗೆ
ಎಲ್ಲರೂ ಏನ್ ತಿಳ್ಕೊತಾರ, ನಾವೆಲ್ಲ ಶಿಲ್ಪಾ ಶೆಟ್ಟಿಗಳು. ನಾವು ಅಲ್ಲ ಆದ್ರೂ ಒಂದ್ ತಿಳ್ಕೊರಿ. ಆ ಮೇಡಮ್ ಹೇಳೋ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ ಒಂದ್ ಸ್ವಲ್ಪ ಕೇಳ್ಕೊರಿ. ಇದು ಅರ್ಥಪೂರ್ಣ ಮಹಿಳಾ ದಿನಾಚರಣೆ ಆಗ್ಬೇಕು, ಯೋಗ ದಿನಾಚರಣೆ ಆಗ್ಬೇಕು. ಆ ಒಂದು ಉದ್ದೇಶದಿಂದ ಈ ಕಲೀರಿ, ಇದನ್ನ ರೂಢಿ ಮಾಡ್ಕೊಂತ ಹೋಗ್ರಿ. ನೀವೆಲ್ಲ ಆರೋಗ್ಯವಾಗಿರ್ಬೇಕಂತ ನಮ್ಮ ಮೇಡಮ್ ಬಂದರು.
Many ladies are interested to serve the society. You people feel free to join our club. So now to give some awareness of yoga to all our
sir.
ಹಚ್ಕೋ, ಕರೆಕ್ಟ್ ಇಟ್ಕೋ, ಚಂದ ಎಕ್ಸ್ಪ್ರೆಷನ್ ಕೊಡು. ಅದ್ರ ಹಿಂದೆ ತಾಯಿ ಇರ್ತಾಳೆ. ಸೊ ಆ ಒಂದು ತಾಯಿಗೆ ರಿಯಲಿ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯೋಗ ಡೇ ಬಗ್ಗೆ ನಾ ಜಾಸ್ತಿ ಹೇಳಕ್ ಇಷ್ಟಪಡಲ್ಲ. ಆಲ್ರೆಡಿ ರೇವತಿ ಮೇಡಮ್ ಎಲ್ಲರೂ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ನಮ್ಮ ಆಸ್ತಿ ಏನಪ್ಪಾ ಅಂದ್ರೆ ಆರೋಗ್ಯನೇ ನಮ್ಮ ಆಸ್ತಿ ಅನ್ನೋ ಒಂದು ಕಿವಿ ಮಾತನ್ನ ಅವ್ರು ನಮಗೆ ಹೇಳ್ಕೊಟ್ಟಿದ್ದಾರೆ.